ಆತ್ಮೀಯರೇ, ನಾನಿವಾಗ ನಿಮ್ಗೆ ತಿಳಿಸ್ಕೊಡ್ತಾ ಇರೋದು ರಣಹದ್ದುಗಳ ಬಗ್ಗೆ. ನಮ್ಮ ಬಾಲ್ಯದಲ್ಲಿ ಅಂದರೆ ಸುಮಾರು ಮೂವತ್ತೈದು ನಲವತ್ತು ವರ್ಷಗಳ ಹಿಂದೆ ನಮ್ಮ ಸಂತೆ ಬಾಚಲ್ಲಿ ಹಾಗೆ ಕೆ ಆರ್ ಪೇಟೆಯ ಸುತ್ತಮುತ್ತ ನಾರಾಯಣದುರ್ಗದಲ್ಲಿ ನೂರಾರು ರಣಹದ್ದುಗಳು ಬೆಟ್ಟದ ಮೇಲೆ ವಾಸ ಇದ್ದು, ನಮ್ಮ ದೊಡ್ಡಪ್ಪ ಹೇಳ್ತಾ ಇದ್ರು, ಈ ರಣಹದ್ದುಗಳನ್ನು ತಿನ್ನೋದಕ್ಕೆ ಆಂಧ್ರದಿಂದ ಬಂದಂತಹ ಈ ಬುಡಕಟ್ಟು ಜನಾಂಗದವರು ಈ ಸತ್ತ ಪ್ರಾಣಿಯ ಬಗ್ರಿ ಅದರೊಳಗಡೆ ಸೇರ್ಕೊಬಿಡ್ತಾ ಇದ್ರಂತೆ. ಆಮೇಲೆ ಆ ಒಂದೊಂದು ಆ ರಣಹದ್ದುಗಳು ಮಾಂಸವನ್ನು ತಿನ್ನೋಕೆ ಬಂದಾಗ ಅವುಗಳನ್ನ ಹಿಡಿದು ಗುಣಚಿಲ್ಕ ಹಾಕೊಬಿಡ್ತಾ ಇದ್ರಂತೆ. ಅವರು ಹೇಳೋರಂತೆ ರಣಹದ್ದು ಅತ್ಯಂತ ರುಚಿಕರವಾದ ಮಾಂಸ ಅಲ್ಲ, ಮನುಷ್ಯ ಬಿಡಿ ನಾಯಿನೇ ತಿಂತಾನೆ, ಹಾವು ತಿಂತಾನೆ, ಇನ್ನು ರಣಹದ್ದು ತಿನ್ನೋದ್ರಲ್ಲೇನು ಬಹಳ ವಿಶೇಷತೆ ಏನಿಲ್ಲ. ನಾನು ಹೇಳೋಕೆ ಹೊರಟಿರೋದು, ಅವತ್ತು ಸಾವಿರಾರು ರಣಹದ್ದುಗಳು ಒಂದು ಪ್ರಾಣಿ ಸತ್ತರೆ ಬರ್ತಾ ಇದ್ದು, ಅವು ಪರಿಸರವನ್ನು ಸ್ವಚ್ಛವಾಗಿಡ್ತಾ ಇದ್ದು, ಕೊಳೆತಂಥ ಮಾಂಸವನ್ನು ತಿಂದು ಪರಿಸರವನ್ನು ಸ್ವಚ್ಛತೆ ಮಾಡೋದ್ರಲ್ಲಿ ಅವುಗಳ ಪಾತ್ರ ಬಹಳ ಮುಖ್ಯವಾಗಿತ್ತು. ಅವುಗಳ ಕತ್ತ ಮೇಲೆ ಕೂದಲು ಇರ್ತಿರ್ಲಿಲ್ಲ, ಉದ್ದವಾದ ಕೊಕ್ಕಿರ್ತಿತ್ತು. ಸುಮಾರು ಎರಡೂವರೆಯಿಂದ ಮೂರು ಕೆ ಜಿ ನಾಲ್ಕು ಕೆ ಜಿ ಬರ್ತಕ್ಕಂಥ ರಣಹದ್ದಾಗಿರ್ತಿತ್ತು. ಅದರ ರೆಕ್ಕೆ ಎರಡು ಮುಕ್ಕಾಲರಿಂದ ಮೂರು ಮೀಟರ್ ಹಗಲಿಸಿದ್ರೆ ಬಹುಶಃ ಒಬ್ಬ ಮನುಷ್ಯನ ಕೈ ಹಗಲಿಸ್ತಲ್ಲ, ಅದಕ್ಕೂ ಒಂಚೂರು ಹೆಚ್ಚಾದ ಅಗಲವಾದ ರೆಕ್ಕೆಗಳನ್ನ ಹೊಂದಿರತಕ್ಕಂಥದ್ದಾಗಿತ್ತು. ಕಾಲಾನಂತರದಲ್ಲಿ ಈ ರಣಹದ್ದುಗಳು ಇವತ್ತು ಒಂದೂ ಇಲ್ಲ. ಶತಶತಮಾನಗಳಿಂದ ಸಾವಿರಾರು ವರ್ಷಗಳಿಂದ ಇದ್ದಂತಹ ರಣಹದ್ದು ಈ ನಲವತ್ತು ವರ್ಷದ ಈಚೆಗೆ ನಮ್ಮ ತಾಲೂಕಲ್ಲಿ ರಣಹದ್ದುಗಳೇ ಇಲ್ಲ. ಮಂಡ್ಯ ಜಿಲ್ಲೆಯಲ್ಲಿ ಒಂದೆರಡು ಪ್ರದೇಶಗಳು ಮಾತ್ರ ರಣಹದ್ದುಗಳು ಸಿಗ್ತವೆ. ನಮಗೆ ಹದ್ದಿನಕಲ್ಲ, ಹನುಮಂತರಾಯನ ಬೆಟ್ಟ, ನಾಗಮಂಗಲ ತಾಲೂಕಿನ ಭಾಗದಲ್ಲಿ ಒಂದಷ್ಟು ರಣಹದ್ದುಗಳು, ಹಾಗೆ ಚುಂಚನಗಿರಿಯ ಒಂದಷ್ಟು ಪ್ರದೇಶದಲ್ಲಿ ಬೆಳವಣಿಗೆಯಷ್ಟು ರಣಹದ್ದುಗಳ ಸಂತತಿಗಳು ಸಿಗ್ತಾವೆ. ಬಿಟ್ಟರೆ ನಾರಾಯಣದುರ್ಗದಲ್ಲಿ ಸಾವಿರಾರು ರಣಹದ್ದುಗಳು ಇದ್ದೋ ಇಲ್ಲ. ಇವಾಗ ಸುಮಾರು ನಮ್ಮ ಕೆ ಆರ್ ಪೇಟೆ ತಾಲೂಕಲ್ಲಿ ಇನ್ನು ರಣಹದ್ದುಗಳಿಲ್ಲ. ಪಾಂಡವಪುರ ನಮ್ಗೆ ಸಿಗೋದಿಲ್ಲ, ಶ್ರೀರಂಗಪಟ್ಟಣ ಸಿಗೋದಿಲ್ಲ, ಮಳವಳ್ಳಿ ಯಾವುದೋ ಒಂದಷ್ಟು ಬೆಟ್ಟದಲ್ಲಿ ಇದೆ ಅಂತ ಹೇಳ್ತಾರೆ. ಇವಾಗ ರಾಮ ನಮ್ಮ ರಾಮನಗರದಲ್ಲಿ ಒಂದಷ್ಟು ರಣಹದ್ದುಗಳು ಬೆರಳೆಣಿಕೆಯಷ್ಟು ಇದಾವೆ ಅಂತ ಹೇಳ್ತಾರೆ. ನೋಡಿ, ಕಾಲಾನಂತರದಲ್ಲಿ ಒಂದು ಪಕ್ಷಿಯ ಸಂಕುಲವೇ ನಾಶ ಆಗ್ತಾ ಇದೆ. ಇದಕ್ಕೆ ಕಾರಣಗಳನ್ನ ಹುಡುಕ್ತಾ ಹೋದ್ರೆ ಸತ್ತ ಪ್ರಾಣಿಗಳು ಸಿಗ್ತಾ ಇಲ್ಲ. ಪ್ರಾಣಿಗಳು ದನ ಎಮ್ಮೆಗಳನ್ನ ಮಾರಾಟಕ್ಕೆ ಮಾರ್ತಾ ಇದ್ದಾರೆ, ಸಾಯೋದಕ್ಕೆ ಬಿಡ್ತಾ ಇಲ್ಲ, ಸಾಕೋದಕ್ಕೆ ಆಗ್ತಾ ಇಲ್ಲ. ಈ ಒಂದು ಕಾರಣಗಳಿಂದ ಮನುಷ್ಯನು ಜೀವಂತವಾಗಿ ಒಂದಷ್ಟು ತಿನ್ನೋದ್ರಿಂದ ಈ ಪ್ರಾಣಿಗಳ ಸಂತತಿ ಕಡಿಮೆ ಆಯಿತು, ಸಾವುಗಳು ಕಡಿಮೆ ಆಯಿತು, ಸತ್ತಾಗ ಉಣೋದಕ್ಕೆ ಶುರು ಮಾಡಿದ್ರು. ಅವುಗಳ ಆಹಾರವನ್ನು ನಾವೆಲ್ಲ ಸೇರಿ ಕಿತ್ಕೊಂಡ್ಬಿಟ್ಟು ಅನ್ಸುತ್ತೆ. ಒಟ್ಟಾರೆಯಾಗಿ ಈ ಪ್ರಾಣಿಗಳ, ಈ ಪಕ್ಷಿಯ ಅವನತಿ ಇದೆಯಲ್ಲ, ಅದನ್ನು ನಾವೆಲ್ಲ ಇವತ್ತು ಚಿಂತಿಸಲೇಬೇಕಾಗಿದೆ, ಯೋಚಿಸಲೇಬೇಕಾಗಿದೆ. ನಮಸ್ಕಾರ ಆತ್ಮೀಯರೇ, ನಿಮ್ಮ ಮುಂದೆ ತೆರೆದಿಟ್ಟದಕ್ಕೆ.